ಸೌಜನ್ಯಾಳಿಗೆ ನ್ಯಾಯ ಸಿಗದಂತೆ ಮಾಡಿದವರು ಯಾರು ಎಂದು ಬಯಲಾಗುವ ದಿನವೇ ವಸಂತ ಬಂಗೇರ ಅವರನ್ನ ಸಾಯಿಸಿದರು. ಎರಡನೇದಾಗಿ, ಯಡಿಯೂರಪ್ಪ ಮೇಲೆ ಕೇಸು ದಾಖಲಿಸಿದಂತಹ ಮಹಿಳೆಯ ಅನುಮಾನಾಸ್ಪದ ಸಾವು. ಈ ಎರಡು ವಿಚಾರಗಳ ಬಗ್ಗೆ ಖ್ಯಾತ ಪತ್ರಕರ್ತರಾದಂತಹ ನವೀನ್ ಸೂರಿಂಜೆ ಅವರು ಒಂದು ಬರಹವನ್ನ ಬರೆದಿದ್ದಾರೆ. ಸೊ ಆ ಒಂದು ವಿಚಾರವಾಗಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Janatha Agent ಒಂದು ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತೊಂದು ವಿಶೇಷವಾದಂತಹ ಮಾಹಿತಿಯನ್ನು ಹೇಳ್ತಾ ಹೋಗ್ತೀನಿ. ಕೊನೆವರೆಗೂ ನೋಡಿ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋಕೆ ಮರಿಬೇಡಿ. Janatha Agent ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಈ ಎರಡು ವಿಚಾರಗಳನ್ನ ಕಳೆದ ಎರಡು ವಿಡಿಯೋಗಳಲ್ಲಿ ಚರ್ಚೆ ಮಾಡಿದ್ದೆ. ಸೊ ಆದ್ರಿಂದಾಗಿ ಈ ಒಂದು ವಿಚಾರವಾಗಿ ಸಂಪೂರ್ಣವಾದಂತಹ ಒಂದು ಚರ್ಚೆಗೆ ಅವಕಾಶ ಬೇಕು. ಮಾಧ್ಯಮಗಳಲ್ಲಿ ಇದು ಚರ್ಚೆ ಆಗ್ಬೇಕು, ಚರ್ಚೆ ಆಗ್ತಾ ಇಲ್ಲ ಯಾಕೆ? ಮೊದಲನೇ ಬರಹದಲ್ಲಿ ನವೀನ್ ಸೂರಿಂಜೆ ಅವರು ಅರ್ಥವತ್ತಾಗಿ ಒಂದು ಬರೀತಾರೆ, ಸೌಜನ್ಯಾಳ ನ್ಯಾಯವನ್ನ, ಸೌಜನ್ಯಾಳಿಗೆ ನ್ಯಾಯ ಸಿಗುವುದನ್ನ ತಡೆದವರು, ತಡೆಯುವಂತೆ ಮಾಡಿದವರು ಯಾರು? ಅದು ಬಯಲಾದ ದಿನವೇ ವಸಂತ ಬಂಗೇರ ಅವರು ವಸಂತ ಬಂಗೇರ ಅವರನ್ನ ಸಾಯಿಸಿದ್ದಾರೆ ಅಂತ ಹೇಳ್ತಾರೆ. ಆ ಒಂದು ವಿಚಾರವಾಗಿ ನೋಡ್ತಾ ಹೋಗೋದಾದ್ರೆ, ಸೌಜನ್ಯಗೆ ನ್ಯಾಯ ಸಿಗದಂತೆ ಮಾಡಿದವರು ಯಾರು ಎಂಬುದು ಬಯಲಾದ ದಿನವೇ ವಸಂತ ಬಂಗೇರ ಅವರನ್ನ ಸಾಯಿಸಿದ್ರು. ಸೌಜನ್ಯಗೆ ನ್ಯಾಯ ಸಿಗುತ್ತೆ ಅಂದುಕೊಂಡಿದ್ದೆ, ಆದ್ರೆ ನ್ಯಾಯ ಸಿಗಲ್ಲ. ಸೌಜನ್ಯಗೆ ನ್ಯಾಯ ಸಿಗದಂತೆ ಮಾಡಿದವರು ಯಾರು ಎಂಬುದು ನನಗೆ ಗೊತ್ತಿದೆ. ಒಂದಲ್ಲ ಒಂದು ದಿನ ನಾನು ಈ ರಹಸ್ಯವನ್ನ ಬಿಚ್ಚಿಡ್ತೇನೆ, ಆಗ ನನ್ನ ಕೊಲೆಯೂ ಆಗಬಹುದು ಎಂದು ಎರಡ್ ಸಾವಿರದ ಇಪ್ಪತ್ತ ಮೂರು ಆಗಸ್ಟ್ ಎಂಟರಂದೇ ಮಾಜಿ ಶಾಸಕ ವಸಂತ ಬಂಗೇರ ಅವರು ಹೇಳಿದರು. ಕೊನೆಗೂ ಅವರು ಹೇಳಿದಂತೆ ಆಯಿತು. ಜನರ ಹೋರಾಟದ ಜೊತೆಗೆ ಇದ್ದು ಪ್ರವಾಹದ ವಿರುದ್ಧ ಈಜುತ್ತಿದ್ದ ವಸಂತ ಬಂಗೇರ ಅವರ ನುಡಿನಮನ ಕಾರ್ಯಕ್ರಮ ಬೆಳ್ತಂಗಡಿಯಲ್ಲಿ ಆಯೋಜಿಸಲಾಗಿತ್ತು. ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಅವರು ನುಡಿನಮನ ಕಾರ್ಯಕ್ರಮಕ್ಕೆ ಬರ್ತಾರೆ ಅಂತ ನಿರೀಕ್ಷೆ ಇತ್ತು. ಆದ್ರೆ ಅದೇ ದಾರಿಯಲ್ಲಿ ಬಂದ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ನೇರವಾಗಿ ಧರ್ಮಸ್ಥಳಕ್ಕೆ ಹೋದರು. ಧರ್ಮಸ್ಥಳ ಮಂಜುನಾಥೇಶ್ವರ ದರ್ಶನ ಮಾಡುವುದು ಅವರಿಷ್ಟ. ಅದಾದ ಬಳಿಕ ಅವರು ಸೌಜನ್ಯ ಕೊಲೆ ಪ್ರಕರಣ, ಅಕ್ರಮ ಭೂ ವಿವಾದದ ಬಗ್ಗೆ ಜನರ ಹೋರಾಟ ಎದುರಿಸುತ್ತಿರುವ ಬಿಜೆಪಿ ರಾಜ್ಯಸಭಾ ಸದಸ್ಯ ವೀರೇಂದ್ರ ಹೆಗ್ಗಡೆಯನ್ನ ಭೇಟಿ ಮಾಡಿದ್ದವು ಯಾಕೆ? ಸಾಯುವವರೆಗೂ ವೀರೇಂದ್ರ ಹೆಗ್ಗಡೆಯನ್ನು ಅವರ ಅಕ್ರಮವನ್ನು ವಿರೋಧಿಸುತ್ತಲೇ ಹೋರಾಟ ಮಾಡಿಕೊಂಡು ಬಂದ ವಸಂತ ಬಂಗೇರ ಅವರ ನುಡಿನಮನ ದಿನವೇ ಸಿದ್ದರಾಮಯ್ಯ ವೀರೇಂದ್ರ ಹೆಗ್ಗಡೆಯನ್ನ ಭೇಟಿ ಮಾಡಿದರು. ಈ ಮೂಲಕ ಸೌಜನ್ಯಗೆ ನ್ಯಾಯ ವಂಚಿಸಿದವರು ಯಾರು ಎಂಬುದು ಬಯಲಾಗುವುದರ ಜೊತೆಗೆ ವಸಂತ ಬಂಗೇರ ಹೇಳಿದಂತೆಯೇ ರಹಸ್ಯ ಬಯಲಾದ ದಿನವೇ ದೈಹಿಕವಾಗಿ ನಮ್ಮೊಂದಿಗಿಲ್ಲದ ವಸಂತ ಬಂಗೇರರನ್ನು ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಸಾಯಿಸಿದರು.
ಅಂತ ನವೀನ್ ಸೂರಿಂಜೆ ಅವರು ಬರೀತಾರೆ. ಅಂದ್ರೆ ಡೈ ಡೈರೆಕ್ಟ್ ಆಗಿ ವಸಂತ ಬಂಗೇರ ಅವರನ್ನ ಸಾಯಿಸಿದ್ರು ಅಂತಲ್ಲ, ವಸಂತ ಬಂಗೇರ ಅವರ ನುಡಿನಮನ ಇದ್ರು ಅಲ್ಲಿಗೆ ಹೋಗದೆ ಸಿಎಂ ಮತ್ತು ಡಿ ಸಿಎಂ ಬಿಜೆಪಿಯ ರಾಜ್ಯಸಭಾ ಸದಸ್ಯರಾದಂತಹ ವೀರೇಂದ್ರ ಹೆಗ್ಗಡೆಯನ್ನ ನೋಡ್ಲಿಕ್ಕೆ ಹೋದ್ರು. ಅವರು ಇವತ್ತು ಭೂ ಹಗರಣದ ಮತ್ತು ಈ ಒಂದು ಅತ್ಯಾಚಾರ ಕೊಲೆ ಪ್ರಕರಣದ ಆರೋಪವನ್ನ ಎದುರಿಸ್ತಾ ಇರುವಂತಹ ಆರೋಪಿ ಸ್ಥಾನದಲ್ಲಿರುವವರು ಅಂತ ನವೀನ್ ಸೂರಿಂಜೆ ಅವರು ಬರೀತಾರೆ. ಸೊ ಆ ಒಂದು ಬರಹ ಆ ಕಡೆ ಆದ್ರೆ, ಯಡಿಯೂರಪ್ಪ ವಿಚಾರದಲ್ಲಿ ನಿನ್ನೆ ಅನುಮಾನಾಸ್ಪದವಾಗಿ ಮಹಿಳೆ ಮರಣ ಹೊಂದಿದ ಮರಣ ಹೊಂದಿದ್ದಾಳೆ. ಆ ಒಂದು ವಿಚಾರವಾಗಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗುವುದು ಅಂತ ಅನಿಸ್ಕೋತಾ ಇದ್ದೆ. ಆದ್ರೆ ಯಾವುದು ಚರ್ಚೆ ಆಗ್ಲೇ ಇಲ್ಲ. ಇದೊಂದು ದಿಢೀರ್ ಅನುಮಾನಾಸ್ಪದ ಸಾವು ಚರ್ಚೆ ಆಗುತ್ತೆ ಅಂದುಕೊಂಡಿದ್ದೆ. ಆದರೆ ಚರ್ಚೆಯಾಗದ ಹಿನ್ನೆಲೆಯಲ್ಲಿ ಚರ್ಚೆಯನ್ನ ಹುಟ್ಟು ಹಾಕಬೇಕಿದೆ. ಇದು ಚರ್ಚೆ ಅಂತೂ ಆಗೋದಿಲ್ಲ, ಆದ್ರೆ ಈ ಒಂದು ಚರ್ಚೆಯನ್ನ ನಾವು ಹುಟ್ಟು ಹಾಕಬೇಕಿದೆ. ಮಹಿಳೆಯೊಬ್ಬರು ತನ್ನ ಮಗಳ ಮೇಲೆ ಲೈಂಗಿಕ ದೌರ್ಜನ್ಯ ನಡೆಸಿದ ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪ ವಿರುದ್ಧ ಪೋಕ್ಸೋ ಕೇಸು ದಾಖಲಿಸ್ತಾರೆ. ಆ ಮಹಿಳೆಗೆ ಪ್ರಾರಂಭದಲ್ಲಿ ಹಲವು ಸಂಘಟನೆಗಳು ಬೆಂಬಲ ನೀಡಿದರೂ ಕೊನೆಗೆ ಕಾನೂನಿನ ನೆರವು ಕೇಳಿ ಬಂದಿದ್ದು ಜನವಾದಿ ಮಹಿಳಾ ಸಂಘಟನೆಗೆ. ಜನವಾದಿ ಮಹಿಳಾ ಸಂಘಟನೆಯ ಗೌರಮ್ಮ ಅವರು ನನಗೆ ಕರೆ ಮಾಡಿ ಈ ಮಹಿಳೆಗೆ ಕಾನೂನು ಹೋರಾಟಕ್ಕೆ ಬೆಂಬಲ ಬೇಕಾಗಿದೆ ಎಂದರು. ನಾನು ಹಿರಿಯ ವಕೀಲ ಎಸ್ ಬಾಲನ್ ಅವರ ಜೊತೆ ಮಾತನಾಡಿದೆ. ದುರ್ ದುರ್ಬಲರನ್ನ ಗುರಿಯಾಗಿಸಿ ನಡೆಸುವ ಇಂತಹ ದೌರ್ಜನ್ಯ ಕೊನೆಯಾಗಬೇಕು. ಫೀಸ್ ಇರಲಿ ಇಲ್ಲದಿರಲಿ ಇಂತಹ ಕೇಸ್ಗಳನ್ನ ಮನುಷ್ಯರಾಗಿ ನಾವು ನಡೆಸೋಣ, ನನ್ನಲ್ಲಿಗೆ ಕಳಿಸು ಅಂತ ಎಸ್ ಬಾಲನ್ ಅವರು ಹೇಳ್ತಾರೆ. ಶನಿವಾರ ಸಂಜೆಯ ವೇಳೆಗೆ ಸಂತ್ರಸ್ತ ಮಹಿಳೆ ನನಗೆ ಮರಳಿ ಕರೆ ಮಾಡಿ ಸುದೀರ್ಘವಾಗಿ ಮಾತನಾಡಿದರು. ಕೇಸ್ ಮುಚ್ಚಿ ಹಾಕಲು ಹೇಗೆಲ್ಲ ಪ್ರಯತ್ನ ಮಾಡಲಾಯಿತು ಎಂದು ನನಗೆ ವಿವರಿಸ್ತಾರೆ. ನಾನು ಎಸ್ ಬಾಲನ್ ಅವರ ಜೊತೆ ಮಾತನಾಡಿದ್ದೇನೆ. ಸೋಮವಾರ ಎಸ್ ಬಾಲನ್ ಅವರನ್ನ ಭೇಟಿಯಾಗಿ ಫೀಸು ತಗೊಳ್ಳಲ್ಲ, ನಿಮ್ಮ ಪ್ರಕರಣದಲ್ಲಿ ನೀವು ಪ್ರಾಮಾಣಿಕರಾಗಿದ್ದರೆ ನಾವು ನಿಮ್ಮ ಜೊತೆ ಇರ್ತೀವಿ, ಜನವಾದಿ ಗೌರಮ್ಮ ಅಂತ ಅವರು ನಿಮ್ ಜೊತೆ ಇದ್ದಾರೆ ಅಂದರೆ ಯಾರು ನಿಮ್ಮ ವಿಷಯಕ್ಕೆ ಬರಲ್ಲ, ಹೆದರ್ಕೋಬೇಡಿ ಎಂದಿದ್ದೆ. ಎಸ್ ಬಾಲನ್ ಅವರ ಜೊತೆ ಮಾತನಾಡುವಾಗ, ಕಾಮ್ರೇಡ್, ನೀವು ಹೇಳಿರುವ ಮಹಿಳೆಗೆ ಇಂದು ಸಂಜೆ ಆಫೀಸ್ಗೆ ಬರಲು ಹೇಳಿದ್ದೇನೆ. ಕೇಸ್ ಮಹಿಳೆ ಹೇಳಿದಂತೆಯೇ ಸರಿಯಾಗಿದ್ದರೆ ಯಡಿಯೂರಪ್ಪ ಮತ್ತೆ ಜೈಲಿಗೆ ಹೋಗ್ತಾರೆ ಎಂದು ಎಸ್ ಬಾಲನ್ ಅವರು ನನ್ನಲ್ಲಿ ವಿಶ್ವಾಸ ವ್ಯಕ್ತಪಡಿಸಿದರು. ಇಂದು ಸಂತ್ರಸ್ತ ಮಹಿಳೆ ಹೋರಾಟಗಾರರು ಆಗಿರುವ ಹಿರಿಯ ವಕೀಲ ಎಸ್ ಬಾಲನ್ ಅವರನ್ನ ಭೇಟಿಯಾಗಿ ಯಡಿಯೂರಪ್ಪ ಪೋಕ್ಸೋ ಕೇಸ್ ಬಗ್ಗೆ ಚರ್ಚೆ ನಡೆಸಿ ಕಾನೂನು ಹೋರಾಟದ ಇನ್ನೊಂದು ಹೆಜ್ಜೆ ಇಡಬೇಕಿತ್ತು. ಅಷ್ಟರಲ್ಲಿ ಆ ಸಂತ್ರಸ್ತ ಮಹಿಳೆ ಆಸ್ಪತ್ರೆಯಲ್ಲಿ ಸಾವನ್ನಪ್ಪಿದ್ದಾರೆ ಎಂಬ ಸುದ್ದಿ ಬಂದಿದೆ. ಮಾಜಿ ಮುಖ್ಯಮಂತ್ರಿ ವಿರುದ್ಧ ಪೋಕ್ಸೋ ದೂರು ಕೊಟ್ಟ ಮಹಿಳೆ ದಿಢೀರ್ ಸಾವನ್ನಪ್ಪುತ್ತಾರೆ ಎಂದರೆ ಅನುಮಾನದಿಂದ ನೋಡಬೇಕಾಗುತ್ತದೆ ಮತ್ತು ತನಿಖೆಗೆ ಆಗ್ರಹಿಸಬೇಕಾಗುತ್ತದೆ ಎಂದು ನವೀನ್ ಸೂರಿಂಜೆ ಅವರು ತಮ್ಮ ಫೇಸ್ಬುಕ್ ವಾಲ್ನಲ್ಲಿ ಬರ್ಕೊಂಡಿದ್ದಾರೆ. ನವೀನ್ ಸೂರಿಂಜೆ ಅವರು ಬರೀ ಬರ್ಕೊಳ್ಳೋದು ಅಂದ್ರೆ ಪೆನ್ ಹಿಡ್ಕೊಂಡು ಗೀಚೋದಲ್ಲ, ಅದರ ಎಲ್ಲಾ ವಶಗಳನ್ನ ನೋಡಿ ಅರ್ಥ ಮಾಡಿಕೊಂಡು ಕಷಾಯ ಮಾಡಿ ಕುಡ್ದು ನಂತರ ಅವರು ಈ ಒಂದು ಏನು ಬರಹವನ್ನ ಫೇಸ್ಬುಕ್ ನಲ್ಲಿ ಅಥವಾ ಇನ್ನಿತರ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಡ್ತಾರೆ. ಸೊ ಆದ್ರಿಂದಾಗಿ ಎಸ್ ಬಾಲನ್ ಅವರ ವಿಚಾರ ಎಲ್ರಿಗೂ ಗೊತ್ತೇ ಇದೆ. ಈ ಒಂದು ಪ್ರಕರಣ ತನಿಖೆಗೆ ಎಸ್ ಬಾಲನ್ ಅವರಿಗೆ ಬಂದೇ ಆಗಿದ್ದಲ್ಲಿ ಇನ್ನೊಂದು ಬಾರಿ ಯಡಿಯೂರಪ್ಪ ಅವರು ಜೈಲಿಗೆ ಹೋಗುವಂತಹ ಒಂದು ಪರಿಸ್ಥಿತಿ ಬರಬಹುದು. ಆ ಒಂದು ಮಹಿಳೆಯ ವಿಡಿಯೋ ನಾವೊಂದು ತಿಂಗಳುಗಳ ಮೊದಲು ನಾವು ನೋಡಿದ್ದೇವೆ. ಯಡಿಯೂರಪ್ಪ ಅವರು ಅವರೊಂದಿಗೆ ಮಾತನಾಡುವ ಒಂದು ವಿಡಿಯೋ. ಆ ಮ ಬಾಲಕಿಯನ್ನ, ಆ ಒಂದು ಹೆಣ್ಣನ್ನ, ಹೆಣ್ಣು ಮಗುವನ್ನ ರೂಮಿನೊಳಗಿಂದ ಹೊರಗೆ ಕರ್ಕೊಂಡು ಬಂದಂತಹ ಸಂದರ್ಭದಲ್ಲಿ ಹೆಣ್ಣು ಮಗು ಬಹಳಷ್ಟು ಅಂದ್ರೆ ಡಿಪ್ರೆಷನ್ ಅಲ್ಲಿ ಹೋಗಿದಂತ ಸಂದರ್ಭದಲ್ಲಿ ತಾಯಿಗೆ ಅನುಮಾನಗೊಂಡು ಯಡಿಯೂರಪ್ಪನಲ್ಲಿ ಮಾತನಾಡುವಂತಹ ಒಂದು ಸಂದೇಶವು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡಿತ್ತು. ಇವೆಲ್ಲವನ್ನ ನೋಡುವಾಗ ರಾಜಕಾರಣಿಗಳು, ನಾಯಕರುಗಳು ಅಥವಾ ಧರ್ಮೋದ್ಯಮಿಗಳು ಎನ್ನುವಂತಹ ವ್ಯಕ್ತಿಗಳು ನಮ್ಮ ಸಮಾಜವನ್ನ ಎಷ್ಟು ದೊಡ್ಡ ಮಟ್ಟದಲ್ಲಿ ಒಡೆದು ಹಾಕ್ತಾ ಇದ್ದಾರೆ, ನಮ್ಮ ಸಮಾಜದಲ್ಲಿ ಎಷ್ಟು ದೊಡ್ಡ ಮಟ್ಟದಲ್ಲಿ ದೌರ್ಜನ್ಯವೆಸಗ್ತಾ ಇದ್ದಾರೆ ಅನ್ನೋದು ನಮ್ಗೆ ಕಣ್ಣ ಮುಂದೆ ಕಾಣ್ತಾ ಇದೆ. ಸೊ ಆದ್ರಿಂದಾಗಿ ಈ ಎರಡು ಬರಹಗಳನ್ನ ಒಂದೇ ವಿಡಿಯೋದಲ್ಲಿ ಹಾಕೋಕೆ ಕಾರಣ ಏನಪ್ಪಾ ಅಂದ್ರೆ, C M D C M Dharmasthala ಭೇಟಿ ವಿಚಾರ ಮಾತ್ರವಲ್ಲ, ಇವೆಲ್ಲದರ ಹಿಂದೆ ಇನ್ನು ಪ್ರಜ್ವಲ್ ರೇವಣ್ಣ ವಿಚಾರ ಬಂದ್ರು ಸರ್ಕಾರದ ಕೈವಾಡ ಕೂಡ ಇದೆ ಎನ್ನುವುದರಲ್ಲಿ ಯಾವ ಅಂದ್ರೂ ಯಾವ ತಪ್ಪಿಲ್ಲ. ಯಾಕಂತಂದ್ರೆ ಕಾನೂನು ವ್ಯವಸ್ಥೆ ಅಥವಾ ತನಿಖೆ ಕುಂಠಿತವಾಗ್ಲಿಕ್ಕೆ ಕಾರಣನೇ ಇವೆಲ್ಲ ಪ್ರಕರಣಗಳಲ್ಲಿ ಸರ್ಕಾರವು ಶಾಮೀಲಾಗಿದೆ, ಅಥವಾ ಮಿತ್ರ ಪಕ್ಷಗಳು, ವಿರೋಧ ಪಕ್ಷಗಳು, ಎಲ್ಲಾ ಪಕ್ಷಗಳು, ನಾಯಕರು ತಮಗೆ ಅನ್ಯಾಯ, ತಮ್ಮಿಂದ ಅನ್ಯಾಯವಾದಂತಹ ಸಂದರ್ಭದಲ್ಲಿ ಎಲ್ಲರೂ ಒಂದಾಗ್ತಾರೆ. ಇಲ್ಲಿ ಜನಸಮೂಹ, ಬಡವರು, ಹೆಣ್ಣು ಮಕ್ಕಳು, ಅಬಲೆಯರು, ಸಂತ್ರಸ್ತರು ಒಂದು ಕಡೆ ಒಂಟಿಯಾದ್ರೆ ಇವರೆಲ್ಲರೂ ಸೇರಿ ಕಾನೂನನ್ನ ಕೈಗೆತ್ತಿಕೊಳ್ತಾರೆ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.